ಶೌಚಾಲಯದ ವಿಚಾರಕ್ಕೆ ದಾಯಾದಿಗಳ ಮಧ್ಯೆ ನಡೆದಿರುವ ಭಾರೀ ಕಲಹವು ರಾಯಬಾಗ ತಾಲೂಕಿನ ನೀಲಜಿ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿಯನ್ನ ತಂದೊಡ್ಡಿದೆ. ವಸಂತ್ ಕಾಂಬ್ಳೆ, ಭೀಮಪ್ಪ ಕಾಂಬ್ಳೆ, ಅಶೋಕ್ ಮತ್ತು ಪಾರೇಶ್ ಕಾಂಬ್ಳೆ ಇವರಿಂದ ತಮ್ಮಣ್ಣ ಕಾಂಬ್ಳೆ ಮತ್ತು ಅವರ ಕುಟುಂಬದ ಸದಸ್ಯರ ಮೇಲೆ ಹಲ್ಲೆ ಮಾಡಲಾಗಿದೆ ಎಂದು ಆರೋಪಿಸಲಾಗುತ್ತಿದೆ. ಹಲ್ಲೆಗೊಳಗಾದವರು ಪೊಲೀಸರಿಗೆ ದೂರು ನೀಡಲು ಪ್ರಯತ್ನಿಸಿದ್ರು ಕುಡಚಿ ಪೊಲೀಸರು ದೂರು ಸ್ವೀಕರಿಸಲು ನಿರಾಕರಿಸಿದ್ದು, ಈ ಸಂಬಂಧ ಕುಟುಂಬಸ್ಥರು ನ್ಯಾಯಕ್ಕಾಗಿ SP ಕಚೇರಿಯ ಮೆಟ್ಟಿಲೇರಿದ್ದಾರೆ. ತಮ್ಮ ದುಃಖಕ್ಕೆ ಪರಿಹಾರ ಕೋರಿದ ಕುಟುಂಬವು ದಯಾಮರಣಕ್ಕೆ ಅವಕಾಶ ನೀಡಬೇಕೆಂದು ಬೇಡಿಕೆ ಇಟ್ಟಿದೆ. ಮಡದಿ ಮತ್ತು ಮಕ್ಕಳೊಂದಿಗೆ ಕಳೆದ 2 ದಿನಗಳಿಂದ ಬಸ್ ನಿಲ್ದಾಣದಲ್ಲಿ ವಾಸಿಸುತ್ತಿರುವ ಈ ಕುಟುಂಬವು ಇದೀಗ SP ಕಚೇರಿಯ ಮುಂದೆ ನ್ಯಾಯಕ್ಕಾಗಿ ಗೋಳಾಟ ಮಾಡುತ್ತಿದೆ. ಕುಡಚಿ ಪೊಲೀಸರ ಮೇಲೆ ದೂರು ಸ್ವೀಕರಿಸಿದ ಆರೋಪವನ್ನು ಕುಟುಂಬಸ್ಥರು ತೀವ್ರವಾಗಿ ಕೇಳಿ ಬಂದಿದ್ದಾರೆ.
ಹಾಂ ರೀ. ನಮ್ಮ ತಂದೆಯವ್ರ ಮ್ಯಾಗ ರೀ, ನಮ್ಮ ಅಣ್ತಮ್ರ ಮಕ್ಕಳು ಹಲ್ಲೆ ಮಾಡಿದಾಗ ಅವ್ರನ್ನ ಕರ್ಕೊಂಡು ನಾನು ಆಸ್ಪತ್ರೆಗೆ ಹೋದ್ನ, ಇದು ಪೊಲೀಸ್ ಸ್ಟೇಷನ್ಗೆ ಹೋದೆನ್ ರೀ. ಪೊಲೀಸ್ ಸ್ಟೇಷನ್ದಾಗ ಹೋದಾಗ ರೀ ಅಲ್ಲಿಂದ ಸಿಬ್ಬಂದಿಯವರು ಹೆಸರು ಬರ್ಕೊಂಡ್ರಿ, ಯಾರು ಏನು ಮಾಡ್ಯಾರ ತಂದ. ಅದ್ರ ತಕ್ಷಣ ಅವ್ರು ಏನು ಹೇಳಿದ್ರು, ಹೋಗಿ ನೀವು ಅಡ್ಮಿಟ್ ಆಗ್ರಿ ಹಾಸ್ಪಿಟಲ್ದಾಗ, ನಾವು ಅಲ್ಲೇ ಬಂದು ನಿಮ್ದು ಈ ವಿಚಾರಣೆ ಮಾಡ್ತೀವಿ, MNC ಮಾಡ್ತೀವಿ ಅಂತಂದ. ಸರಿ ಅಂತಂದ ನಾನು ಅಲ್ಲಿಂದ ಆಸ್ಪತ್ರೆಗೆ ಹೋದ್ರಿ. ಆಸ್ಪತ್ರೆಗೆ ಹೋದಾಗ ಅಲ್ಲಿ ನನಗೆ ನಮ್ಮ ತಂದೆಗೆ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಟ್ರಿ. ಕೊಟ್ಟು ಅವ್ರು ಏನು ಹೇಳ್ತಾರೋ, ಆಯಿತು ಮುಗೀತು, MNC ಆಗೈತಿ, ನೀವು ಹೋಗಿ ಬಿಡ್ರಿ, ಮನೆಗೆ ಹೋಗ್ರಿ. ನಾವು ಅಂತ ಅಲ್ಲಿಂದ ಮನೆಗೆ ಹೋದ್ರು ಅಂದ್ರೆ ನಮ್ಮನ್ನ ದಾದ ಯಾರು ಮಾಡ್ಬೇಕ್ರಿ? ನಾವು ಹೊರಗಡೆ ಅಲ್ಲೇ ಕೂತೀವ್ರಿ. ನಾವು ಅರ್ಧ ಗಂಟೆ ಅಲ್ಲೇ ಕೂತ ತಕ್ಷಣ ಏನಾಯ್ತಂದು ಅಲ್ಲಿಂದ ಜನ ಕೇಳಿದಾಗ ಕೇಳಿ ಅವರಿದ್ದವರು ನಮ್ಮನ್ನು ಒಳಗಡೆ ಕರ್ಕೊಂಡು ಅಲ್ಲಿ ವಿಚಾರಣೆಗೆ ಹೋದಾಗ ಅಲ್ಲಿಂದ ಸಿಬ್ಬಂದಿ ಅಧಿಕಾರಿಗಳು ಆಮ್ಯಾಗ ಇವನ್ನ ಅಡ್ಮಿಟ್ ಮಾಡ್ಕೊಂಡು ಆಮ್ಯಾಗ ಪೊಲೀಸ್ ಸ್ಟೇಷನ್ದಿಂದ ಕರೆ ಬಂತ್ರಿ. ಅವ್ರೇನಂತಾರೆ, ಪೊಲೀಸ್ ಸ್ಟೇಷನ್ಗೆ ಬಾ ಕಂಪ್ಲೇಂಟ್ ಕೊಡು, ಪೊಲೀಸ್ ಸ್ಟೇಷನ್ಗೆ ಬಾ ಕಂಪ್ಲೇಂಟ್ ಕೊಡು. ನಮ್ಮ ತಂದೆಯವರು ರಕ್ತಸ್ರಾವದಿಂದ ಅವರು ಟ್ರೀಟ್ಮೆಂಟ್ ತೊಗೊಳತ್ತಾರ ರೀ, ಅವ್ರದ್ದು ಟ್ರೀಟ್ಮೆಂಟ್ ಮಾಡತ್ತೇನೆ ರೀ. ಆ ಟೈಮ್ದಾಗ ಮತ್ತು ನನ್ನ ಹೆಂಡತಿ ನನಗೆ ಕರೆ ಮಾಡಿದಳ್ರಿ, ನಮ್ಮ ಮನೆಯಲ್ಲಿ ನನ್ನ ಬಡಿತಾ ಇದ್ದಾರೆ, ಮನೆ ಗಾಜು ಬಡಿತಾ ಇದ್ದಾರೆ, ಮತ್ತು ನನಗೆಲ್ಲ ಇದನ್ನ ಮಾಡ್ತಾರೆ ಹತ್ರಂದು. ಇದನ್ನೆಲ್ಲ ಮಾಡಿ ಇವ್ರನ್ನೆಲ್ಲ ಇದನ್ನ ಮಾಡ್ಬಿಟ್ಗೆ ನಾವು ನಮ್ಮ ತಂದೆನ ಇವ್ರನ್ನ ಎಲ್ಲ ಕರ್ಕೊಂಡು ಅಲ್ಲಿ ಆಸ್ಪತ್ರೆಗೆ ನಾ ಟ್ರೀಟ್ಮೆಂಟ್ ಕೊಡೋ ಟೈಮ್ದಾಗ ರೀ ನನಗೆ ಬರೇ ಕಾಲ್ ಮಾಡತ್ತಾರ, ಬರ್ರಿ ಕಂಪ್ಲೇಂಟ್ ಕೊಡ್ರಿ. ಅವರಾಗೆ ಯಾರೂ ಪೊಲೀಸರು ಬರಲಿಲ್ಲ ಸರ್ಕಾರ ದವಾಖಾನಿಗೆ, ನಮಗ ಬಾ ಅಂತಾರೆ ಅವ್ರು. ಅವ್ರ ಉದ್ದೇಶ ಏನು, ನಾವು ಇಲ್ಲಿ SP ಆಫೀಸ್ಗೆ ಸೋಮವಾರ ಎಲ್ಲರೂ ಕೂಡಿ ಬಂದದ ಉದ್ದೇಶ ಏನಂದ್ರೆ, ಅಲ್ಲಿ ಹೋದ್ರು ಯಾರೂ ನಮ್ಮನ್ನು ಕೇರ್ ಮಾಡಲ್ಲ, ನಾವು MNC ಆದ್ರೂ ನಮ್ಮನ್ನು ವಿಚಾರಣೆ ಯಾರೂ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಇಲ್ಲಿ ಬಂದದ ಉದ್ದೇಶ ರೀ. ಇಲ್ಲಿ ಸೋಮವಾರ ರಾತ್ರಿ ಬಂದು ಇಲ್ಲಿ ಕೇಳಿದಾಗ ಇಲ್ಲಿ ಅವರು ನಮಗೆ ನೀವು ತಲೆಗೆ ಬ್ಯಾಂಡೇಜ್ ಸುತ್ಕೊಂಡು ಬಂದು ನಾಟಕ ಮಾಡ್ತಾ ಇದ್ದಿದ್ರಿ, ಮತ್ತು ಇಲ್ಲಿ ನೀವು ಹೋಗ್ರಿ, ಅಲ್ಲೇ ಹೋಗಿ ಕಂಪ್ಲೇಂಟ್ ಕೊಡೋಗ್ರಿ. ಅದಕ್ಕಾಗಿ ನಾವು ಇಲ್ಲೇ ಹೊರಗೆ ಇದೀವಿ ರೀ. ಈಗ ಮತ್ತೆ ನಿನ್ನೆ ರಾತ್ರಿ ನಾವು ಬಸ್ ನಿಲ್ದಾಣದಲ್ಲೇ ಇದ್ದು ಇವತ್ತು ನಿನ್ನೆ ಮುಂಜಾನೆ ಇಲ್ಲಿ ಬಂದು ಒಳಗಡೆ ಕೂತ್ಕೊಂಡ್ರು SP sir ಇದ್ರೂ ನಮಗೆ ಭೇಟಿ ಮಾಡಕ್ಕೆ ಕೊಡಲಿಲ್ಲ. ಪೇಪರ್ ಕೊಂಡು ನಮಗೇನಿಲ್ರಿ, ನಮಗೆ ನ್ಯಾಯ ಅಂತೂ ಎಲ್ಲಿ ಸಿಗ್ತಾ ಇಲ್ಲ. ನಮಗೆ ಇಲ್ಲಿ ದಯಾಮರಣ ಬೇಕಾತ, ನಾವು ಸಹಾಯಕ್ಕೆ ಬಂದಿದ್ದೀವಿ ರೀ. ನನ್ನ ಹೆಸರು ಕಲ್ಲಪ್ಪ ತಮ್ಮನ ಕಾಂಬಳೆ. ಹಾಂ.
ಈಗ ಅವರಿಂದ ನಿಮಗೆ ಜೀವ ಬೆದರಿಕೆ ಐತೆ?
ಹಾಂ, ನಾವು ಜೀವ ಬೆದರಿಕೆ ತಂದು ಕಿಶನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಾವು FIR ಆಗೈತೆ, ಆದ್ರೂ ಅವ್ರ ಮೇಲೆ ಆಕ್ಷನ್ ತೊಗೊಂಡಿಲ್ಲ ರೀ ಯಾರು.
ಮತ್ತು ಈಗ ಅರೆಸ್ಟ್ ಮಾಡಿದಾರೆ ಅಂತ ಹೇಳ್ತಾರೆ, ಮತ್ತು ಅರೆಸ್ಟ್ ಮಾಡಿದವರು ಮತ್ತು ಅವರೇ ಬಂದು ಹಲ್ಲೆ ಮಾಡಿದಾರೆ ಅಂತ, ಯಾರು ಹಲ್ಲೆ ಮಾಡಿದ್ರು?
ಸುಳ್ಳು ಹೇಳ್ತಾರೆ ರೀ ಅವರೆಲ್ಲ. ಅವ್ರು ಸಾಯಂಕಾಲ ನನ್ನ ಗಂಡ ನಮ್ಮ ನಾದಿನಿನ ನನ್ನ ಮೈದ್ನ ತರಕತ್ ಹೋಗಿದ್ದಾರೆ. ಅವ್ರನ್ನೂ ಎಳ್ದಾಡಿ ನಾವು ವಿಡಿಯೋ ಮಾಡಕತ್ತಂದ ಪೋಸ್ಟ್ ಕೊಟ್ಟದವ್ರನ್ನ ತರಿಸ್ಕಿಸಿಂದ ವಿಡಿಯೋ ಮಾಡ್ತಾರೆ. ಅವ್ರ ಮುಂದೆ ನನ್ನ ಗಂಡನೆಲ್ಲ ಜಗ್ಗಿ ಬಾಯೆಲ್ಲ ಹೊಡ್ದಾರ ನನ್ನ ಗಂಡನ.
ಈಗ ಏನು ಇಲ್ಲಿ ಎದಕ್ಕೆ ಬಂದಿರಮ್ಮ? SP office ಭೇಟಿ ಆಗಿ
ಇಲ್ಲಿ ನ್ಯಾಯ ಸಿಗುತಕ ಹೋಗುದಿಲ್ಲ ರೀ ನಾವು. ಇಲ್ಲಾಂದ್ರೆ ಅಲ್ಲಿ ಅವ್ರ ಕೈಲೇ ಬಡ್ಸ್ಕೊಂಡು ಸಾಯಕಿತ್ತ ಭೀ ಇಲ್ಲೇ ಇಸ ಕುಡಿದು ಸತ್ತು ಹೋಗ್ತೀವಿ, ನಮಗೆ ನೆಮ್ಮದಿ ಐತೆ.
ನಿಮ್ಮ ಹೆಸರು ಹೇಳಿ.
ಆರ್ತಿ ಕಾಮತ್.
ಓಕೆ.